ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕಲಬುರಗಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ ಹಾಗೂ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿ ವೈದೇಹಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಜಿಮ್ಸ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಡೆಯಿತು. ಶಿಬಿರವನ್ನ ಭಂವರ ಸಿಂಗ್ ಮೀನಾ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಲಬುರಗಿಯವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿ ಇಂದು ಸುಮಾರು 300 ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇಂದು ನಡೆದ ಶಿಬಿರದಲ್ಲಿ 109 ಮಕ್ಕಳು ಸ್ಕ್ರೀನಿಂಗ್ನಲ್ಲಿ ಶಸ್ತ್ರಚಿಕಿತ್ಸೆಗೆ 54 ಮಕ್ಕಳು ಆಯ್ಕೆಯಾಗಿದ್ದಾರೆ. ಜಿಲ್ಲೆಯ ಸುಮಾರು 4.5 ಲಕ್ಷ ಅಂಗನವಾಡಿ ಶಾಲಾ ಮಕ್ಕಳಿಗೆ ತಪಾಸಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಮಕ್ಕಳಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅದನ್ನ ಪತ್ತೆ ಹಚ್ಚಿ ನಿರ್ಮೂಲನೆ ಮಾಡುವಂತಹ ಕಾರ್ಯಕ್ರಮವನ್ನ ನಮ್ಮ ಆರ್ಸಿಎಚ್ಒ ಹಾಗೂ ಆರ್ಬಿಎಸ್ಕೆ ತಂಡ ಮಾಡುತ್ತೆ. ಜಿಲ್ಲೆಯ ಎಲ್ಲಾ ಸಾರ್ವಜನಿಕರು ತಮ್ಮ ಮಕ್ಕಳಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಿ ಎಂದರು.
Kalaburagi ಜಿಲ್ಲೆಯಲ್ಲಿ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಮತ್ತು ಅಂಗನವಾಡಿನಲ್ಲಿ ಸುಮಾರು 4.8 ಲಕ್ಷ ಮಕ್ಕಳದು ತಪಾಸಣೆ ನಾವು ಮಾಡ್ತಾಯಿದ್ದೀವಿ. ಇದು ತಪಾಸಣೆ ವರ್ಷದಲ್ಲಿ ಕನಿಷ್ಠ ಒಂದು ಸಲ ಆಗುತ್ತೆ. ಆ ತಪಾಸಣೆ ಮಾಡೋ ಮುಖಾಂತರ ಹಾರ್ಟ್ ಡಿಸೀಸ್ ಇರ್ಬೋದು, ಬೇರೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇರ್ಬೋದು, ಸ್ಕಿನ್ ಡಿಸೀಸ್ ಇರ್ಬೋದು, ಡೆಂಟಲ್ ಸಮಸ್ಯೆ ಇರ್ಬೋದು, ಐ ಸಮಸ್ಯೆ ಇರ್ಬೋದು, ಇಯರ್ ಡಿಸೀಸ್ ಇರ್ಬೋದು, ಅಥವಾ ಬೇರೆ ಏನಾದರೂ ಡಿಫಾರ್ಮಿಟಿ ಕೂಡ ಇರ್ಬೋದು, which can be corrected by the physiotherapy or some other operation, cleft lip palate ಇರ್ಬೋದು ಅಥವಾ ಫ್ಲಾಟ್ ಫುಟ್ ಇರ್ಬೋದು. ಇದೆಲ್ಲ ಸಮಸ್ಯೆಗಳು ನಮ್ಮ RBSK doctors ಎಲ್ಲ ಶಾಲೆ ಮತ್ತು ಅಂಗನವಾಡಿಗೆ ಹೋಗಿ ಅಲ್ಲಿ ಎಕ್ಸಾಮಿನೇಷನ್ ಮಾಡ್ತಾರೆ ಮತ್ತು ಅವರು PHC ಅಥವಾ CHCಗೆ ರೆಫರ್ ಮಾಡ್ತಾರೆ. ತದನಂತರ ಡಿಟೇಲ್ ಆಗಿ ಎಕ್ಸಾಮಿನೇಷನ್ ಆಗುತ್ತೆ. ಈ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಬಗ್ಗೆ ಏನಾದ್ರು ಹೇಳಬೇಕಾದ್ರೆ, ಇದು ಸರ್ಜರಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ RBSK program ನಾವು ಕೆಲವೊಂದು ಆಸ್ಪತ್ರೆ ಇಂಪ್ಲಿಮೆಂಟ್ ಆಗಿದೆ. ಫಾರ್ ಎಕ್ಸಾಂಪಲ್, ಸಪ್ತಗಿರಿ ಆಫ್ ರಾಯಚೂರು, ವೈದೇಹಿ ಮತ್ತು ನಾರಾಯಣ ಹೃದಯಾಲಯ ಆಫ್ ಬೆಂಗಳೂರು, ಅಲ್ಲಿ ಇದು ಇಂಪ್ಲಿಮೆಂಟ್ ಆಗಿದೆ. ಸೊ ಅವರ ಕಡೆ ಜೊತೆ ಸಹಯೋಗದಲ್ಲಿ ನಾವು ಇಲ್ಲಿ ಕ್ಯಾಂಪ್ ಮಾಡ್ತೀವಿ. Once in a month, once in a 2 months camp ಮಾಡ್ತೀವಿ. ಸೊ ಯಾವ್ಯಾವ ಮಕ್ಕಳು ನಾವು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಅಂದರೆ ಅವರಿಗೆ ರೆಫರ್ ಮಾಡಿದ್ದೀವಿ, ಅವರಿಗೆ ಇಲ್ಲಿ ಕರೆದು ಡಿಟೇಲ್ ಎಕ್ಸಾಮ್ಸ್ ಮಾಡ್ತೀವಿ ಮತ್ತು ಆಮೇಲೆ ಯಾರ್ಯಾರು ಸೂಟಬಲ್ ಇದ್ದಾರೆ ಸರ್ಜರಿಗೋಸ್ಕರ ಅವ್ರಿಗೆ ಸರ್ಜರಿ ಮಾಡಿಸ್ತೀವಿ. ಇವತ್ತು ಎಲ್ಲರದ್ದು ಈಕೋ ಟೆಸ್ಟ್ ಆಗ್ತಾ ಇದೆ. PHC ಹಂತದಲ್ಲಿ ಬಹುಶಃ ECG test ಆಗುತ್ತೆ. ಮತ್ತು ಇವತ್ತು ಪೆಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಕೂಡ ಅವ್ರಿಗೆ ನೋಡ್ತಾರೆ ಮತ್ತು ಸರ್ಜರೀಸ್ ಬೆಂಗಳೂರಲ್ಲಿ ಪ್ಲಾನ್ ಆಗುತ್ತೆ. ಸೊ ನನ್ನ ಪ್ರಕಾರ ಇದು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸ್ವಾಸ್ಥ್ಯ ಕೊಡೋ ನಿಟ್ಟಿನಲ್ಲಿ ಒಂದು ಭಾಳ ಒಳ್ಳೆಯ ಹೆಜ್ಜೆ ಇದೆ. ಮತ್ತು RBSK program ತಾವು ಇವತ್ತು ನೋಡಿದಿರಿ. ಸುಮಾರು ಬೇರೆ ಬೇರೆ ಟೈಮ್ ನಾವು ಸುಮಾರು 300 ಸರ್ಜರಿ.
ನಂತರ ಮಾತನಾಡಿದ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ಯಾಳ, ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ವೈದ್ಯಕೀಯ ತಂಡ ಮಾಡುತ್ತಿರುವುದು ಬಹಳಷ್ಟು ಸಂತಸದ ವಿಷಯ. ಪಾಲಕರು ತಮ್ಮ ಮಕ್ಕಳಿಗೆ ಯಾವುದೇ ತರಹದ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಈ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಜೊತೆಗೆ ಈ ಶಿಬಿರದಿಂದ ಹಲವಾರು ಮಕ್ಕಳಿಗೆ ಉಚಿತ ಚಿಕಿತ್ಸೆ ನೀಡಿದ್ದು, ಬಡ ಪಾಲಕರ ಮೊಗದಲ್ಲಿ ಮಂದಹಾಸ ಮೂಡಿದ್ದು, ಇಂದು ನಾವು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೇವೆ ಎಂದರು.
ಎಷ್ಟು ಮಕ್ಕಳು ಸ್ಕ್ರೀನ್ ಆಗಿದ್ದಾವೆ, ಎಷ್ಟು ಆಪರೇಷನ್ ಆಗಿದೆ, ಅವ್ರು ಈ ಕಾರ್ಯಕ್ರಮ ಬಗ್ಗೆ ಕಾಳಜಿ ಇರೋದ್ರಿಂದ ನಾವು ಅವ್ರೊಂಥರ ನಮ್ಗೆ ಬೆನ್ ತಟ್ಟಿ ಹೇಳ್ತಾರೆ, ಇದು ಮಾಡ್ಬೇಕು, ಇದು ಆಗ್ಬೇಕು ಅಂದ್ರೆ ಅದೇ ತರ ಮಾಡ್ತಾ ಇದ್ದೀವಿ ಸರ್. ನಾವು ಈಗೇನ್ ಸ್ಕ್ರೀನ್ ಆಗಿದ್ ಮಕ್ಕಳು ಇವತ್ತೊಂದ್ ಮೂರು ತಾಲೂಕದಿಂದ ಏನ್ ಕರ್ಸಿದ್ದೀರಾ, ಅವ್ರಿಗೆಲ್ಲರಿಗೂ ಸ್ಕ್ರೀನ್ ಮಾಡಿ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಹೋಗಿ ಮುಂದಿನ ದಿನದಾಗ ಸರ್ಜರಿ ಮಾಡಿಸ್ತಾರೆ. ಈ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಾದ್ರೆ ನಾವು ಆಗಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸಪ್ತಗಿರಿ ಆಸ್ಪತ್ರೆಯಿಂದ. ಆ ದಿನ 200ಕ್ಕಿಂತ ಹೆಚ್ಚು ಮಕ್ಕಳು ನಾವು ತಪಾಸಣೆ ಮಾಡಿದ್ವಿ. ಅದರಲ್ಲಿ 30 ಮಕ್ಕಳಿಗೆ ಸರ್ಜರಿ ಮಾಡಾಗಿದೆ. ಇವೆಲ್ಲ ಬೆಂಗಳೂರದಾಗ ಆಗೋದ, ಇಲ್ಲಿ ಲೋಕಲ್ದಾಗ ಆಗೋವಲ್ಲ. 24ರಲ್ಲಿ ಫೆಬ್ರವರಿ ಚಿತ್ತಾಪುರದಲ್ಲಿ ಮಾಡಿದ ವೈದ್ಯಕೀಯ ಆಸ್ಪತ್ರೆಯಲ್ಲಿ ನಾವು MOU ಮಾಡ್ಕೊಂಡು 100ಕ್ಕಿಂತ ಹೆಚ್ಚು ಮಕ್ಕಳು ನಾವು ತಪಾಸಣೆ.
ತದನಂತರ ಮಾತನಾಡಿದ ಆರ್ಸಿಎಚ್ಒ ಸಿದ್ದರಾಮ ಪಾಟೀಲ್, ನಮ್ಮ ಆರ್ಬಿಎಸ್ಕೆ ತಂಡದವರ ಜೊತೆಗೆ ನಮ್ಮ ವೈದ್ಯಕೀಯ ತಂಡ ವರ್ಷಕ್ಕೆ ಅಂಗನವಾಡಿಗಳಿಗೆ ಎರಡು ಬಾರಿ ಹಾಗೂ ಶಾಲೆಗಳಿಗೆ ಒಂದು ಬಾರಿ ಭೇಟಿ ನೀಡಿ ಅಲ್ಲಿನ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡಿ ಮಕ್ಕಳಲ್ಲಿರುವ ಆರೋಗ್ಯ ಸಮಸ್ಯೆ ಪತ್ತೆ ಹಚ್ಚಿ ಉಚಿತವಾಗಿ ಚಿಕಿತ್ಸೆ ನೀಡುವ ಕಾರ್ಯಕ್ರಮವನ್ನ ನಮ್ಮ ತಂಡಗಳು ಮಾಡುತ್ತಿವೆ. ಅಷ್ಟೇ ಅಲ್ಲದೆ ಒಂದು ಆಪರೇಷನ್ ಮಾಡಬೇಕು ಎಂದರೆ ಕನಿಷ್ಠ 2ರಿಂದ 3 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆದರೆ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಮಗುವಿಗೆ ಉಚಿತ ಚಿಕಿತ್ಸೆ ನೀಡಿ ಗುಣಮುಖರಾಗಿ ಮಾಡುವಂತಹ ಕಾರ್ಯವನ್ನ ನಾವು ಮಾಡುತ್ತಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು. ಹಾಗಾಗಿ ಎಲ್ಲ ವರ್ಗದ ಬಡಜನರು ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಅಧಿಕಾರಿ ಸಿಬ್ಬಂದಿಗಳಾಗಲಿ, ಇವತ್ತು ಮತ್ತು ನಾಳೆ 2 ದಿವಸ ಟೋಟಲ್ 280 ಮಕ್ಕಳಿದ್ದಾರೆ, ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ. ಈಗ ನಾಳೆಗೆ ನಮ್ಮ ವೈದೇಹಿ ಹಾಸ್ಪಿಟ್ಲಿಂದ ಡಾಕ್ಟರ್ ವಿಜಯ್ ಸರು ಇಲ್ಲಿ ಬಂದು ಇವತ್ತು ಈಕೋದು ಮಾಡ್ತಿದ್ದಾರೆ. ಮತ್ತು ಅದೇ ರೀತಿ ಇವತ್ತು ಬಂದಂಥ ಲಾಸ್ಟ್ ಟೈಮ್ ನಾವು ಆಲ್ರೆಡಿ ಇವತ್ತು ತಾವು ನೋಡಿರ್ಬೋದು, ಹೋದ ಸರ್ತಿ ನಾವು ಕ್ಯಾಂಪ್ ಮಾಡಿದಾಗ ವೈದೇಹಿ ಹಾಸ್ಪಿಟ್ಲಿಂದ ತಂದು ಮಾಡಿ ಆಪ್ರೇಷನ್ ಸಕ್ಸಸ್ ಆಗಿ ಮಾಡಿ ಅವ್ರು ಫ್ರೀ ಆಫ್ ಕಾಸ್ಟ್ ಮಾಡ್ತಾರೆ, 1 ರೂಪಾಯಿ ಕೂಡ ಚಾರ್ಜ್ ಮಾಡಲ್ಲ. ಇವನ್ ಹಿಂಗೆ ಅವ್ರದ್ದು ಊಟ ಆಗಲಿ, ತಿಂಡಿ ಆಗಲಿ, ಬಸ್ ಚಾರ್ಜ್ ಆಗಲಿ, ಪ್ರತಿಯೊಂದನ್ನು ಆ ವೈದೇಹಿ ಹಾಸ್ಪಿಟಲ್ನಿಂದ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಒಂದು ಆಪ್ರೇಷನ್ ಆಗಬೇಕಂದ್ರೆ ಮಿನಿಮಮ್ 2ರಿಂದ 3 ಲಕ್ಷ ರೂಪಾಯಿ ಆಗ್ತದೆ. ಇದು 1 ರೂಪಾಯಿ ಕೂಡ ಆ ಪೇಷಂಟ್ರ, ಯಾಕಂದ್ರೆ ಬಡವ್ರು ಇರ್ತಾರೆ ಅವರಿಗೆ. ಇದೊಂದು ಒಳ್ಳೆಯ ಸರ್ಕಾರ ಯೋಜನೆ ಮಾಡಿಕೊಂಡಿದೆ. ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಮುಂದೆ ಇದೇ ಥರ ಪ್ರತಿಯೊಂದು ಆಸ್ಪತ್ರೆ ಆಗಲಿ, ಇವತ್ತು ವೈದ್ಯ ಹಾಸ್ಪಿಟ್ಲ್ ಅವರಿಗೆ ನಾವು RCH officer ಆಗಲಿ, ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ಎಲ್ಲ RBSK ವೈದ್ಯರ ಪರ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ ಅವರಿಗೆ. ಯಾಕಂದ್ರೆ ಪ್ರತಿಯೊಂದು ಆಸ್ಪತ್ರೆದವರು ಮುಂದೆ ಬಂದು ಮಾಡಿದ್ರೆ ನಾವು ಇವತ್ತಿನ ದಿನಕ್ಕೆ ಬಡ ಜನ ರೋಗಿಗೆ ನಾವೊಂದು ಒಳ್ಳೆಯ ಸವಲತ್ತು ಕೊಡ್ಬೋದು. ಯಾಕಂದ್ರೆ ಒಂದು ಬಡ ಇವತ್ತು ನಾವು ಎಷ್ಟೋ ಇಲ್ಲಿ ನೋಡ್ತಾ ಇದ್ದೀರಿ, ಕನಿಷ್ಠ ಒಂದು 200ರಿಂದ 300.
ನಾನು ಡಾಕ್ಟರ್ ವಿಜಯ್ ಸಾಯಿ ಅಂತೇಳಿ, ಡಿಪಾರ್ಟ್ಮೆಂಟ್ ಆಫ್ ಕಾರ್ಡಿಯಾಲಜಿ, ವೈದೇಹಿ ಆಸ್ಪತ್ರೆಯಿಂದ ಬಂದಿದ್ದೀನಿ. ಅಲ್ಲಿ ನಾನು ಹೆಡ್ ಆಫ್ the department ಆಗಿ ಕೆಲಸ ಮಾಡ್ತೀವಿ. ನಮ್ಮ ಆಸ್ಪತ್ರೆ ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲಿ ಒಂದು 1500 ಬೆಡೆಡ್ ಹಾಸ್ಪಿಟ್ಲ್ ಇದೆ. ಅದು ಟರ್ಷರಿ ಕೇರ್ ಸೆಂಟರ್ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕಾರ್ಡಿಯಾಲಜಿ ಮತ್ತು ಕಾರ್ಡಿಯೋಥೊರಾಸಿಕ್ ಸರ್ಜರಿ, ನಾವು ಎಲ್ಲ ಥರದ ಹಾರ್ಟ್ ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅದು ಎಂಜಿಯೋಗ್ರಾಮ್ ಬ್ಲಾಕ್ ಇರ್ಬೋದು ಅಥವಾ ಹೋಲ್ ಇರ್ಬೋದು, ವಾಲ್ವ್ ಪ್ರಾಬ್ಲಮ್ ಇರ್ಬೋದು, ಪೇಸ್ ಮೇಕರ್ ಅವಶ್ಯಕತೆ ಇರ್ಬೋದು ಅಥವಾ ICD ಇರ್ಬೋದು, ಎಲ್ಲ ಟ್ರಾನ್ಸ್ಪ್ಲಾಂಟೇಷನ್, ಈವನ್ ಟ್ರಾನ್ಸ್ಪ್ಲಾಂಟೇಷನ್ ಆಲ್ಸೋ ನಾವು ಮಾಡ್ತಾಯಿದ್ದೀವಿ ಆ್ಯಕ್ಚುಲಿ. ಸೊ ತಾವುಗಳು ಈ ಕ್ಯಾಂಪಿಗೆ ಬಂದು ಸ್ಕ್ರೀನಿಂಗ್ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇದೆ ಫರ್ದರ್ ಟ್ರೀಟ್ಮೆಂಟ್ಗೋಸ್ಕರ ನಾವು ಅವರಿಗೆ ಅಲ್ಲಿ ತೊಗೊಂಡೋಗಿ ಫರ್ದರ್ ಟ್ರೀಟ್ಮೆಂಟ್ ಕೊಡ್ತೀವಿ. ಅಲ್ಲಿ ಹೋದರೂ ಕೂಡ ನಾವು ಅವರಿಗೆ ಮತ್ತೆ ಥರ ಥರ ಟೆಸ್ಟ್ ಎಲ್ಲ ಮಾಡಿಕೊಂಡು, starting from ECG, echo, X-ray, CT scan, MRI scan ಹಾರ್ಟಿನಲ್ಲಿ ಮಾಡಿಕೊಂಡು, ಏಂಜಿಯೋಗ್ರಾಮ್ ಮಾಡಿಕೊಂಡು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಆಪ್ರೇಷನ್ ಮಾಡಿಕೊಂಡು ಮತ್ತು ಗೌರ್ಮೆಂಟ್ ಕಡೆಯಿಂದ ಅವರಿಗೆ ಇಲ್ಲಿ ಮನೆಗೆ ಬಂದು ವಾಪಸ್ ಬಿಡ್ತಾರೆ ಆ್ಯಕ್ಚುಲಿ. ಸೊ ತಾವೆಲ್ಲರೂ ಇದು ಸ್ಕ್ರೀನಿಂಗ್ ಕ್ಯಾಂಪನ್ನು ಉಪಯೋಗ ಮಾಡಿಕೊಂಡು ಕರೆಕ್ಟಾಗಿ ನಿಮ್ಮ ರಿಲೇಟಿವ್ಸ್ಗಳಿಗೆ ಅಥವಾ ನಿಮ್ಮ ಸ್ಕೂಲ್ ಫ್ರೆಂಡ್ಸಿಗೆ, ನಿಮ್ಮ ಊರಲ್ಲಿ ಎಲ್ಲರಿಗೆ ತಿಳಿಸ್ಕೊಂಡು ಎಲ್ಲರೂ ಇದು ಸ್ಕೀಮನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ಆರೋಗ್ಯವಾಗಿರ್ತಾರೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಸೊ ನಾವೆಲ್ಲರೂ ತಮ್ಮ ಅನುಕೂಲಕ್ಕೋಸ್ಕರ, ಆಮೇಲೆ ನಿಮ್ಮ ಹೆಲ್ಪ್ಗೋಸ್ಕರ ಇಲ್ಲಿ ಬಂದಿದ್ದೀವಿ. ಸೊ ಇದನ್ನು ಸದುಪಯೋಗ ಮಾಡಿಕೊಂಡು ತಾವು ಯೂಸ್ ಮಾಡಿಕೊಂಡು ಅಲ್ಲಿ ಬರಬೇಕು. Thank you very much.
ಈ ಸಂದರ್ಭದಲ್ಲಿ ಡಿಎಚ್ಒ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ಯಾಳ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಭಂವರ್ ಸಿಂಗ್ ಮೀನಾ, ಆರ್ಸಿಎಚ್ಒ ಸಿದ್ದರಾಮಪ್ಪ ಪಾಟೀಲ್, ಡಾಕ್ಟರ್ ಉಮೇಶ್ ಎಸ್ಆರ್, ಡೀನಾ ಮತ್ತು ನಿರ್ದೇಶಕರು, ಜಿಮ್ಸ್ ವೈದ್ಯಕೀಯ ಮಹಾವಿದ್ಯಾಲಯ ವ್ಯವಸ್ಥಾಪಕರಾದ ಕೃಷ್ಣ ವಗ್ಗೆ, ಡಾಕ್ಟರ್ ರುಖಿಯಾ ಅಸನರಬಾ, ಜಿಲ್ಲಾ ಶಸ್ತ್ರಜ್ಞರು ಹಾಗೂ ಅಧೀಕ್ಷಕರು ಡಾಕ್ಟರ್ ರಾಜ್ಕುಮಾರ್ ರಾಥೋಡ್, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡಾಕ್ಟರ್ ಪ್ರವೀಣ್ ಜೋಶಿ, ಜಿಲ್ಲಾ ಸಂಯೋಜಕರು ಆರ್ಬಿಎಸ್ಕೆ ಡಾಕ್ಟರ್ ನಾಗರಾಜ್ ಪಾಟೀಲ್, ಸ್ಥಳೀಯ ವೈದ್ಯಾಧಿಕಾರಿಗಳು, ಜಿಮ್ಸ್ ಆಸ್ಪತ್ರೆ ಡಾಕ್ಟರ್ ಸಂಧ್ಯಾ ಕಾನೇಕರ್, ಜಿಲ್ಲಾ ಬಾಯಿ ಆರೋಗ್ಯ ಕಾರ್ಯಕ್ರಮಾಧಿಕಾರಿಗಳು, ವೈದೇಹಿ ಆಸ್ಪತ್ರೆ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿಜಯ್ ಸಾಯಿ, ವೈದ್ಯರಾದ ಡಾಕ್ಟರ್ ಮೋಹಿತ್, ಡಾಕ್ಟರ್ ತಿಲಕ್, ಕಲಬುರಗಿ ಜಿಲ್ಲೆಯ ಆರ್ಬಿಎಸ್ಕೆ ತಂಡದ ವೈದ್ಯಾಧಿಕಾರಿಗಳು, ಡಿಇಐಆರ್ಟಿ ಶಿಕ್ಷಕರು ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.